ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಕುರಿತು shanti sabhe. ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಿನಾಂಕ 3-9-2024ರಂದು ಸಿಪಿಐ ಎಂಎಂ ಡಪ್ಪಿನ್ ಹಾಗೂ ಪಿಎಸ್ಐ ಸೋಮೇಶ್ ಗೆಜ್ಜಿಯವರ ನೇತೃತ್ವದಲ್ಲಿ ಗೌರಿ ಗಣೇಶ್ ಹಾಗೂ ಈದ್ ಮಿಲಾದ್ ಕುರಿತು shanti sabhe ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಸಿಪಿಐ ಎಂಎಂ ಡಪ್ಪಿನ್ರವರು ಮಾತನಾಡುತ್ತಾ, ಎಲ್ಲರೂ ಶಾಂತಿ ಸಹಬಾಳ್ವೆಯಿಂದ ಹಬ್ಬಗಳನ್ನು ಆಚರಿಸಬೇಕು. ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಆಸ್ಪದ ಕೊಡಬಾರದು. ಹಬ್ಬದ ನೆಪದಲ್ಲಿ ಇಸ್ಪೇಟು, ವೈನ್ ಸೇವನೆ, ಗಲಭೆ, ಜೂಜಾಟ ಇತ್ಯಾದಿ ಸೇರಿದಂತೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಗಜಾನನ ಪ್ರತಿಷ್ಠಾಪಿಸುವವರು ಇಲಾಖೆಯಿಂದ ಅನುಮತಿ ಪಡೆದುಕೊಳ್ಳಬೇಕು ಹಾಗೂ ಇಲಾಖೆ ಸೂಚಿಸಿದ ನಿಯಮಗಳಿಗೆ ತಾವೆಲ್ಲ ಕಂಕಣಬದ್ಧರಾಗಿ ನಿಯಮ ಉಲ್ಲಂಘನೆಯಾಗದಂತೆ ಎಚ್ಚರಿಕೆ ವಹಿಸಬೇಕು. ನಿಮ್ಮ ಸೇವೆಗಾಗಿ ನಮ್ಮ ಇಲಾಖೆ ಸದಾ ಸಿದ್ಧ. ನಮ್ಮೊಂದಿಗೆ ಸಹಕರಿಸಿ. ನಾವೆಲ್ಲ ಇರುವುದು ನಿಮ್ಮ ಒಳಿತಿಗಾಗಿ. ಅದಕ್ಕಾಗಿ ನಮ್ಮೆಲ್ಲರ ಸದುಪಯೋಗ ಪಡಿಸಿಕೊಳ್ಳಿ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಸೋಮೇಶ್ ಗೆಜ್ಜೆಯವರು ಉಪಸ್ಥಿತರಿದ್ದು, ಕಾನೂನು ಎಲ್ಲರಿಗೂ ಸಮಾನ, ಯಾರೂ ಮೇಲು ಕೀಳು ಎಂಬ ಭಾವನೆ ಇರುವುದಿಲ್ಲ. ಅನಧಿಕೃತ ಕಾರ್ಯಗಳಿಗೆ ಕೈ ಹಾಕದಿರಿ, ಅವುಗಳಿಗೆ ಆಸ್ಪದ ಮಾಡಿಕೊಡಬಾರದು ಎಂದು ಎಚ್ಚರಿಸಿದರು. ಸಭೆಯಲ್ಲಿ ತಾಲೂಕಿನ ಸಮಸ್ತ ಮುಖಂಡರು, ನಾಗರಿಕರು, ಯುವಕರು ಭಾಗವಹಿಸಿದ್ದರು. ಸಭೆಯಲ್ಲಿ ಪಿಎಸ್ಐ ಗೊಳಸಂಗಿ, ಕ್ರೈಂ ವಿಭಾಗ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಿಬ್ಬಂದಿಯಾದ ಹಂಚನಾಳ್, ನಾಲ್ವಡೆ, ದುದ್ಗಿ, ಕಡಣಿ, ಕುಂಬಾರ್, ಪ್ರಧಾನಿ, ಶಾಮಣ್ಣನವರ್ ಸೇರಿದಂತೆ ಇಲಾಖೆಯ ಸಮಸ್ತ ಸಿಬ್ಬಂದಿ ಭಾಗವಹಿಸಿದ್ದರು. ಒಟ್ಟಿನಲ್ಲಿ shanti sabhe ಯಶಸ್ವಿಯಾಗಿ ನೆರವೇರಿತು. ಹೌದು ವೀಕ್ಷಕರೇ, ಅಧಿಕಾರಿಗಳು ಈ ಸಭೆಯಲ್ಲಿ ಏನೆಲ್ಲ ಹೇಳಿದ್ದಾರೆ ಅವರಿಂದಲೇ ಕೇಳೋಣ ಬನ್ನಿ.
ಗ್ರಾಮಗಳಲ್ಲಿ ಅಪರಾಧ ಪ್ರಕರಣಗಳನ್ನ ತಡೆಗಟ್ಟುವಂತ ನೋಡಿ, ನೀವು ಒಂದು ಗ್ರಾಮದಲ್ಲಿ 1,000 ಜನ ಇದ್ರಂದ್ರೆ ಒಂದು 10-25 ಜನ ಅಪರಾಧಿಗಳು, ಗ್ರಾಮದಲ್ಲಿರುವ 1,000 ಜನರು ನಾವು ಮಾಡುವುದು ಅಪರಾಧವನ್ನ ಸಂಬಂಧಪಟ್ಟಂತ ಇಲಾಖೆ ಹೇಳ್ತಾರೆ ಮತ್ತು ಕೋರ್ಟ್ನಲ್ಲಿ ನಿಂತು ಸಾಕ್ಷಿ ಹೇಳ್ತಾರೆ ಅಂತೇಳಿ ಅವ್ರಿಗೆ ಭಯ ಉಂಟಾಯಿತು ಅಂತಂದ್ರೆ ಅವರೇ ಅಪರಾಧ ಮಾಡೋದನ್ನ ನಿಲ್ಲಿಸ್ತಾರೆ. ಹೌದಾ? ಅದನ್ನ ಗೌಪ್ಯತೆಯನ್ನು ಕಾಪಾಡ್ಕೋಬೇಕು. ಆ ಗೌಪ್ಯತೆ ನೀವು ಇದರ ಬಗ್ಗೆ ಗಮನ, ಗ್ರಾಮಗಳಿಗೆ ಬರಬೇಕು, ಅವರು ನಿಮ್ಮ ಸಂಪರ್ಕ ಮಾಡಬೇಕು, ಸಭೆಗಳನ್ನ ಜರುಗಿಸಬೇಕು, ಅಪರಾಧ ಪ್ರಕರಣಗಳ ಬಗ್ಗೆ ನೀವು ಮಾಹಿತಿಯನ್ನು ಕೊಡಬೇಕು, ಅವ್ರ ಮಾಹಿತಿಯನ್ನು ಸಂಗ್ರಹಿಸಬೇಕು. ಒಟ್ಟಾರೆ ಇಂಡಿ ಭಾಗದ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅಕ್ರಮ ಮುಕ್ತ ಆಗಬೇಕು. ಈ ಗಣೇಶ ಹಬ್ಬ ಶಾಂತ ರೀತಿಯಲ್ಲಿ ಜರುಗಬೇಕು. ನಮ್ಮೆಲ್ಲರ ಸಹಕಾರ ಇರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ತಾವೆಲ್ಲರೂ ಗಣೇಶ ಹಬ್ಬವನ್ನ ಶಾಂತಿ ಸುವ್ಯವಸ್ಥೆಯಿಂದ ಆಚರಿಸ್ತೀರಿ ಅಂತೇಳಿ ನನ್ನ.